ಹಿಂದಾಡ್ಸೆ ನಮ್ಮ ಹುಡುಗ ಮೇವ್ ತೊಗೊಂಬ ಅಂದ್ರ ಆತು, ಮನಿ ಹೋಗಲ್ಲಿ ಕುಂದಿರ್ತಾನ ನಿಂದ್ರ ಮಾರ. ಮಳಿಗಾಳಿನೂ ಭಾಳ ಬಿಟ್ಟತಿಂದ ಅಲ್ಲೇ ಹೋಗಿ ಕುಂದಿರ್ತಾನ ನಿಂದ್ರ ಮಾರ. ಮಳಿ ಗಿಳಿ ಬಂದ್ ನಿಂತ ಮಳಿ ಒಂದ್ ಭಾಳ ಬಂತು, ಮಳಿ ಬಂತು, ಮಳಿ ಒಂದ್ ಬಂತಿ ಕೊಲ್ಲೆ ಮುಕ್ಕೊಂಡ್ರ ಸರಿ ಮಾರ.
ಏ ಗಜ ಮಾವ,
ಏನು ಮಾರ ಅಂತ ಬಿಸಿಲು ಹಾಕೊಡಿ ಬಂದು ಮಾರಾಣ ಏನ್ ಆತು ಅಂತ ನಾ ಹಂಗೆ ಬಿಟ್ಟೆ.
ಏನ್ ಮಾಡತ್ತಿ ಹೇಳು ಮರೆಯ? ಮಳಿ ನೋಡಿದಂತ ಹೆಂಗೈತಿ?
ಮಳಿ ನಾ ಅದಕ್ಕೋಡ್ ಬಂದಿ ಅಂದಂಗ ಏನಿತ್ತ?
ಏನಿಲ್ಲ ಬಿಡು ಮರೆಯ.
ಹ್ಮ್
ಗಜ್ಗಪ್ಪ ಮಾವ, ಏನೋ ಸಂಗನ್ಯಾಗ ಸಾಲ ಸಿಕ್ಕಿದ್ದಲ್ಲ ಒಂದ್ ತಿಂಗಳಿಂದ,
ಹಾ ಹಾ ತಗ್ಸಿದ್ನಲ್ಲ
ಹತ್ತಿ ಬೀಜ ತರಕ ಬಾ.
ಹೊಕ್ಕಿದ್ದು ಕರೆ. ಅವ್ರ ರೊಕ್ಕೆಲ್ಲ ಎಲ್ಲಿ ಸಿಕ್ಕೊಂಡ್ ಕುಂತ ಅವನ ತೊಗೊಂಬರ್ಬೇಕು. ಹಿಂದಾಡ್ಸಿ ಹೋಗಿ ಬೈಲೊಂದ್ ಕೋರ ಆತು. ಆಮೇಲೆ ನಾನು
ಅತ್ತ ಎಲ್ಲ ಬೀಜ ಗೀಜ ಎಲ್ಲ ತರಂತೋನಿ.
ತೊಗೊಂಬರ್ರ. ಈ ಸತಿ ಏನ್ ಚಲೋ ಬಂದತ್ಪ ನೋಡ, ಎಲ್ಲಾ ಚಲೋ ಬೆಳೆ ಖತರ್ನಾಕ್ ಬಂದತಿ ವರ್ಷ.
ನಮ್ ಹೆಸರಿಗೆ ನಮ್ದು ಅಗದಿ ಚಲೋ ಬಂದೈತೆ ಮಾರಾಯ.
ನಿಂದು ಚಲೋ ಬಂತ್, ನಂದು ಚಲೋ ಬಂತಿ. ಈ ಸತಿ ಬೆಳೆ ಫುಲ್ ಇದ್ ನೋಡಿ ವರ್ಷ ಫುಲ್ ಕಡ್ಕ ಮಾಡ್ಬಿಡ.
ಶ್ರಾವಣ ಮಾಸ ಬಂದ್ ಮಾವ, ಕೈಪಾಲಿನ ತುಟ್ಟಿ ರೊಕ್ಕ ತಗೋ, ನಮ್ದು ಲಾಭ ಲಾಭ.
ಫುಲ್ ಲಾಭ ಲಾಭ ಈ ಸತಿ.
ಈ ವರ್ಷ ನಾವು ಹಂಚಿ ಮಣಿ ತಗೊಂಡ್ ಬಿಡಿಂಗ್ ಹಾಕೊಂತೋನಿ, ಹೆಂಜ್ ಬೇಡ.
ಉಂಟು ಅವ್ರಿಗೆ ಅಲ್ಲೇ ಮೈಂಡ್ ಇದನ್ನ ಹುಳ ಆಗೈತೆ ಅನ್ನತ್ತಿದ್ವಲ್ಲ, ಅದನ್ನ ನೋಡ್ಕೊಂಡ್ ಬಂದ್ ಬೈಲು ಹುಡುಗರ ಹುಳ ಆತ್ ನಡಿ.
ಬಾರೋ ಮರ್ಯ ಬಾ. ಏ ಪಾರ ರಗಡ್ ಬೆಳ್ಸಿದಲ್ಲಿ.
ಹಾಂ ಸರ್, ಇಲ್ಲಿ ಐತಲ್ಲ ಅವ್ರ ಮನೆ.
ಹಾ ಇಲ್ಲೇ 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 ರೀ, ಹೊಳ್ಳಿ ಹೊಳ್ಳಿ ಹೋಗಿ ಐತಿ
ಹಾಂ
ಇಲ್ಲೇ ಕ್ರಾಸ್ ದಾಟಣ ಐತಿ ಬಿಡಿ ಸರ್.
ಹಾಂ.
ಸರ್ ಯಾರೋ ಬಿಡ್ತೀರಿ?
ಏ ನಾವು ಸರ ಎಬ್ಸ್ರ ಹುಡುಗರು.
ಏ ಬರ್ರಿ, ಹಿಡ್ಕೊಬರ್ರಿ ನೀವು. ಯಾರು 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 ಯಾರು
ಅಯ್ಯೋ
ಯಾರ್
ಸರ್ ಹಿರಿಯಾನ್ರಿ, ಹಿರಿಯಾನ್ರಿ, ಒಂದು ಪ್ಯಾಕ್ ಹಿರಿಯಾನ್ರಿ.
ಏನೋ ಡ್ರಿಂಕ್ಸ್. ಏ ಇವ್ರು
ಅದು ಚೇರಿ ಹೆಸರೇನ್ರಿ ಅದು?
ಯಾರ್
ಇಲ್ಲಿ ಗದಿಗೆಪ್ಪ ಅಂತ ಅದಾರಲ್ಲ ಸರ್,
ಏ ಯಾರ
ಗದಿಗೆಪ್ಪ ಗದಿಗೆಪ್ಪ ಅಂತ ಹೇಳಿ.
ಗದಿಗೆಪ್ಪ ಅವ್ರ ಮನೆ ಮನೆ ಹೆಸರು
ನನ್ನ ನಾನು ಹಂಗ ಕೇಳಿದ್ನ್ಯಾ?
ಏ ನೋಟ
ಇದು ಸರ ಓದಿ ಹೇಳ್ತಾರ ಅವ್ರ ಮನೆ ಹೆಸರು ಹೇಳ್ರಿ.
ಪ್ಯಾಗ್ ಏನಪ್ಪ ಓದಾಕ ಬರಲ್ಲ ಸರ ಅದು.
ಹ್ಞೂ ಸರಿ, ಫೋನ್ ಬಂದೈತಿ.
ಹಾ ಪ್ಯಾಗ್ ಹಿರಿಯಾನ್ ಸರ. ಏ ಸರ ಏನಪ್ಪ ಆತಿದ್ರಪ್ಪ.
ಹಾಂ ಹಲೋ.
ತೋ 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 ತಗೋ, ನೆಲ್ಲಿಕಾಯಿ ತಿನ್ನ.
ಹಾ ಆತು ಹೋಗಿ ಹತ್ತನ.
ಸರ್ ಬೈತಾನ ಸರ್. ಬಾರೋ ಬಾ
ಆಯ್ತು ರೀ, ಆಯ್ತು ರೀ.
ಸರ.
ಹಾಂ,
ಈ ಎಲ್ಲಿ ಇಲ್ಲ ಎಲ್ಲಿ ಇರ್ಬೇಕು ಬರ್ರಿ, ಇದೇ ಇರ್ಬೇಕು ನೀವು ಬಂದಿರಲ್ಲ ಲೊಕೇಶನ್.
ಹ್ಞೂ, ಇಲ್ಲೇ ಇರ್ಬೋದು ನಡ್ರಿ. ಅದ ಮೊನ್ನೆ ಸರ ಐಶ್ವರ್ಯ ಮೇಡಮ್ ಕಳ್ಸಿದ್ರಿ ಅದ ಇಲ್ಲೇ.
ಹಾಂ ಮೇಡಮ್ ಕಳ್ಸಿರಿ ರೀ.
ಹಾಂ, ಮೇಡಮ್ ಬಂದಿದ್ರಿ.
ಹಾಂ ಹಿಂಗಾಗಿ ನಾನು ಈಗ ಇದಾತಲ್ರಿ ಅಪಾರ್ಟ್ಮೆಂಟ, ಹಿಂಗಾಗಿ ನನಗೂ ಇದಾಗತ್ತೆ.
ಹಾಂ, ಇದೇ ಇರ್ಬೋದಲ್ಲ, ಇದೇ ಇರ್ಬೋದು.
ನೀವು ಕರ್ಕೊಂಡು ಇದೇನೆಲ್ಲ ಬರ್ರಿ.
ಏನೆಲ್ಲಾ ಚಂದ ಮಾತ್ಲ ಮತ್ ನಂದ ಬಾಯನ್ ಹೋಗುಣ ಹತ್ತ.
ಅಗದಿ ಪದ್ಧತಿ ರೀ ಮಾರಾಯ.
ಗದಿಗೆಪ್ಪ ಸರ್,
ಬರ್ಕೊ ಬರ್ರಿ
ಈ ಗದಿ ಈ ಗದಿ ಏ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ
ಏ ನಮಸ್ಕಾರ ನಮಸ್ಕಾರ ರೀ, ಕುಂದ್ರತೋರಿ.
ಕುಂದ್ರ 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 ನಾಳೆ ಕುಂದ್ರ.
ಬರ್ರಿ ಬರ್ರಿ ಕುಂದ್ರಿ. ನಮಸ್ಕಾರ ನಮಸ್ಕಾರ ಕುಂದ್ರಿ.
ನಮಸ್ಕಾರ.
ಇವ್ರದ್ದು ಏನೇನೈತಿ ಹಕ್ಕಿಗತಿ ಸರ ಇವ್ರದಟ
ಇವ್ರದ್ದು ಮೊನ್ನೆ ಒಂದು ಐವತ್ತು ಲಕ್ಷ ರೂಪಾಯಿ ತೊಗೊಂಡಿದ್ರು.
ಯಾಟ ಒಂದು ತಿಂಗಳು ಏನೋ ತೊಗೊಂಡ್ರಲ್ರಿ ಇವ್ರು.
ಹಾಂ, ತೊಗೊಂಡಿದ್ರು.
ಅನ್ಸ್ತೈತಿ.
ಹೆಸರು ಏನು ಇವ್ರದ್ದು?
ಇವ್ರದ್ದು ಅದೇ ಐತೆ ನೋಡ್ರಿ, ಗದಿಯಪ್ಪ ಅಂತ ಐತೆ ನೋಡ್ರಿ.
ಹಾಂ ಐತ್ರಿ.
ಹಾಂ, ಐತಿ.
ಈಗ ಹೆಂಗ್ರಿ ಇದು ಏನು
ಇವ್ರದ್ದು ಪೇಮೆಂಟ್ ಕೊಟ್ರು ಹೋಗ್ತಾರ.
ಕೊಟ್ಟಲ್ರಿ ಇವ್ರು?
ಹಾಂ.
ನೀವ ನಮ್ಗೆ ಕೊಡ್ತೀರ ರೀ?
ಕಂತು ಬಾಕಿ ಅದಾವ ಅಂತಲ್ರಿ.
ಏ ಏನು ಹ್ಯಾಂಗೆ ಮಾತಾಡ್ತೀರಿ ಇಲ್ಲಿ?
ಏ ಏನೋ ನೀ ಏನು ಕೊಡದಾರ ಕಂತು ತೊಗೊಂಡಾರ ಕೇಳಲ್ಲಿ.
ಏ ಸಾಲ ಮೊನ್ನೆ ನೀ ಹೇಳಿಲ್ಲ ಆಗಳೇ ತುಂಬ್ರಾಕ್ ಹೋಗಂತ ಅದ ಇದ.
ಹಾ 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 ರೀ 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 ಆತು, ನಮ್ಗೆ ಡಿಸ್ಟರ್ಬ್ ಆತು ರೀ.
ಕಂತು ಬಾಕಿ ಅದಾವ ಅಂತಲ್ರಿ ನೀವು.
ಕಂತ ಬಾಕಿ ಅಂದ್ರ ರೀ ನಮಗ ಅಲ್ಲಿ ಏನ್ ಹೊಲ್ದಾಗ ಬೆಳೆ ಇಲ್ಲ ಏನಿಲ್ರಿ.
ಅವನಟ ಬಾಕಿ ತೊಂಬರ್ರಿ.
ಮತ್ತ್ ಹೆಂಗ್ ನಾ ತುಂಬಕ್ರಿ ಈಗ? ಮಳಿ ಇಲ್ಲ ಬೆಳೆ ಇಲ್ಲ ಏನು ಇಲ್ರಿ. ಈಗ ಆಗಳೇ ಬಂದತ್ರ ನಮ್ಮ ಮಳಿ, ಈಗ ಆಗಳೇ ಒಟ್ಟ ಒಂದ್ ತಿಂಗಳ ಎಂಟ್ ತಿಂಗಳ ಮಳಿನೇ ಇಲ್ರಿ ನಮ್ಮ ಊರ್ ಕಡೆ ರೀ.
ನಾನು
ನಿಮ್ಗೂ ರೈತರದ ಗೊತ್ತೈತಲ್ರಿ, ಹೊಲದ ಮ್ಯಾಗ ನಮ್ ಜೀವನ್ ರೀ.
ಏ ನಮ್ಮ ನಮ್ಮ ಊರಾಗ ಒಕ್ಕುಂದ ಎಲ್ಲ ಆಗ್ಯಾರ ಮಳಿತಿ ಎಲ್ಲ ಒಂದು ಒಂದು ಕೆಳಕಟ್ಟ ಬೀಳಾದ ಮಣಗಂಡ ಐತ್ರಿ.
ರೊಕ್ಕದ ಫುಲ್ ಬಿಡಾಳತ್ತವ್ರಿ.
ಏನ್ ಮಳಿನೇ ಇಲ್ಲ ನೋಡ್ರಿ ಈ ಕಡೆ.
ಈ ಕಡೆ ಮಳಿನೇ ಅಲ್ರಿ, ಬರೀ ಸೂರ್ಯನ ಕಾಣ್ತಾನ್ರಿ ಹೇಳ್ಬೇಕಲ್ರಿ.
ನಾನಾರ ಫುಲ್ ಅಂತೀವಿ ಬಾ ಬಂತ್ರಿ.
ಮಳಿ ಇಲ್ಲ ನೋಡ್ರಿ ಇಲ್ಲೆಲ್ಲಾ.
ಹೆಂಗ್ ನೋಡ್ರಿ ಇವ್ರದ್ದು ಏನು ಮಾಡ್ರಿ
ಈಗ ಮೊನ್ನೆ ಮೇಡಮನ ಕಳ್ಸಿದವ್ರು ಏನೋ ಒಂದ್ ಹೇಳಿ ಕಳ್ಸ್ಯಾರ್ರಿ ಅವ್ರು.
ಮೇಡಮ್ ಬಂದಿರತ್ತಲ್ರಿ.
ಅವತ್ತು ಇವ್ರ ತುಂಬುದಿಲ್ಲ ರೀ ಒಟ್ಟ ಏನ ಇವತ್
ಇಲ್ರಿ ನಮ್ ಕಡೆ ಅಂತಂದ್ರ ರೊಕ್ಕ ಇಲ್ರಿ.
ಇವ್
ನೀವು ನಾಳೆ ಬರ್ತಾನಂದ್ರ ಕ್ಯಾಬೇಜ್ ಗಿಬೇಜ್ ಅಟ್ ಮಾ ಹೊಕ್ಕತ್ರ ನಂದ್ರ ನಾಳೆ ತುಂಬ್ತವ್ರಿ. ಮತ್ತ ನಿಮಗೆ ಹಿಂದ ಬೇಕಂದ್ರ ಹಿಂದೇನ್ ಇಲ್ಲ ನೋಡ್ರಿ ಮತ್ತ ನಮ್.
ಮತ್ತೆ ಇವತ್ತ ನಾ ತುಂಬಿಸ್ಕೊಂಡು ಹೋಗಾಕ ಬಂದಿದ್ದೆ ಸರ್. ಮತ್ತ
ಇಲ್ರಿ ನಾಳೆ ತುಂಬ್ತೇವ್ರಿ ರೊಕ್ಕ. ನಾಳೆ.
ಸರ ನಾವು ಸರ್ ಹೆಂಗ ಅನ್ನತಾರ ನೋಡ್ರಿ ಇವ್ರ.
ಮಳ್ಯಾಗ ಹೇಳ್ತಾರಿ ಅವ್ರಿಗೆ ಕೊಟ್ರಿ ನಡ್ರಿ.
ನೆಲ್ಲಿಕಾಯಿ ಬಿಡ್ರಿ ಸರ, ಏನಿಲ್ಲ ಮೈ. ಏ
ಹಂಗಂದ್ರ ನಾ ಬರ್ನು ಅವ್ರು ಹೊಲಕ್ಕೆ ಏನೋ ಕ್ಯಾಬೇಜ್ ಗೀಬೇಜ್ ಬರ್ತತ್ರ ಅಂತಾರ ಪಾಪ. ನಾ ತುಂಬಿಸು ನಡ್ರಿ ಸರ. ನಾ ತುಂಬಿಸಿ ಮತ್ತೆ ಬೇರೆ ಕ್ರಮ ತಗೋ ಕ್ರಮವನ್ನು
ಹಾ ಆಯ್ತು, ನಾಳೆ ನಾಳೆ ತುಂಬತ್ತೇನೆ.
ಹಾಂ,
ಕೈಗೊಳ್ಳಬೇಕಾಗತ್ತ ನೋಡ್ರಿ.
ಹಾಂ
ಇದನ್ನೊಂದು ಸೈನ್ ಮಾಡಿ ಸರ್,
ನಾಳೆ ಬರ್ರಿ ಸಾಹೇಬ್ರ.
ಹಾಂ ಹಾಂ
ಇದೊಂದು ಸೈನ್ ಮಾಡಿಬಿಡ್ರಿ. ಸರಿ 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 ಸರ್ ಇಲ್ಲೇ ಐತೆ ಸರ್.
ಪೆನ್ನ ಕೊಟ್ಟಿಲ್ಲ ಸರ್, ಹೆಂಗೆ ಸಹಿ ಮಾಡೋದ್ರಿ?
ಎಂತ ಸರ್ ನೀವು ಪೆನ್?
ಹಾಂ ಮಾಡಿ ನಾಳೆ
ಏನ್ ಮಾಡುವ
ನಾವ್
ಇಟ್ಕೊತಿದ್ರಿ ಮತ್ತೆ.
ಸಾಕ್ಷಿ ಸಾಕ್ಷಿ ಮಾಡ್ಲಿಕ್ಕೆ ಬಾ
ಮಾಡೋದನ್ರಿ,
ಆಯ್ತು.
ಬಾ.
ಸರ ನಾವೇ ಒಂದು ತುಂಬಿಸ್ಬಾರ್ದು, ನಾವು ಮ್ಯಾಗಿನ ಮ್ಯಾಗಿನ ಸರ್ ಎಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ನಾವ್ ಕೊಟ್ಟಿದ್ ಮತ್ತೆ ತಪ್ಪಲ್ ತೋರಿ.
ಹಿಂಗಂತಾರ ನೋಡ್ ಮಾರ್ಯ, ಏನ ಏನ್ ಮಾಡುದ
ನೀನು ಬೆಲೆ ಬಂದಿದಂತಿ ಇಲ್ಲಿ ಬಂದಿಲ್ಲಂತಿ ಹೆಂಗ ಅಂತ ನಿಂದು.
ಎಲ್ಲಾ. ಮೊನ್ನೆ ಕ್ಯಾಬೇಜ್ ಕಟ್ ಹಾಕೇನೆ ಎಲ್ಲಾ, ಅದಕ್ಕ ಹಾಕೇನಿ.
ಹ್ಮ್
ಈಗ ಒಟ್ಟ ಒಂದ್ ರೂಪಾಯಿ ಮನಿಗ್ ಹೋದಿಲ್ಲ, ಎಲ್ಲಾ ಇಲ್ಲೇ ಹಾಕುದು, ಎಲ್ಲಾ ಇದಕ್ಕ ಮಾಡೋ ಆಗೈತಿ ನೋಡ್ ನಾ ಈಗ.
ನಾಳೆ ತುಂಬದ್ ಬಿಡು ಇವ್ರಿಗೆ.
ನಾ ತುಂಬಬೇಕ ಇಲ್ಲಿ ಕಂದ್ರ ಏನ್ ಮಾಡ್ತಾರೋ ಏನ್ ಅಂಬಲ್ಲ. ನಾಳೆ ಅಂತೂ ಏನಾಕದನು ಹಂಗಂದ್ರ ನಾಳೆ ಬಾನಿ, ನಾಳೆ ಬಾ ಹಂಗಂದ್ರ ಅದನ್ನ ಏನ್ ಅನ್ನೋದು ಬಗೆಹರಿಸ್ತೀನಿ.
ನೋಡುಂತ ನಾಳೆ ಹಂಗತ್ರ. ನಾಳೆ ಬರ್ತೇವ ಮರೆಯ. ಹಾ ನಡ್ದಂತಾರ ಹಂಗತ್ರ.
ಹಾ ಹಾ ನಾ ಇಲ್ಲೇ ಮುಕ್ಕೋತಂದ.
ಆತು.
ಹಾ ಏನ್ ನಾಳೆ ನೋಡ್ರಿ ತುಂಬಕನತಾನು ಕ್ಯಾಬೇಜ್ ನೋಡ್ಕೊಂಡ್ ಬೋರ್ ನಿಂದ್ರ ಮಾರ. ಏನ್ ಇದ್ರ ಅದನ್ನ ಕಳಿಸಿ ಅದ್ರ ರೊಕ್ಕನ ಕೊಟ್ರ. ಕ್ಯಾಬೇಜ್ ಮಾಲಕ್ ಇಲ್ಲೇ ಕುಂತಾನಲ್ಲ, ಇಲ್ಲೇ ಅನ್ಲ ಇದನ್ನು ಬಂದ ನೀವು ನೋಡಾಕ ನಮ್ದು ಇದನ್ನ ನೋಡ್ಕೊಂಡ್ ಬರ್ ಬಾ.
ಏ ಬರ್ರಿ ಹೋಗುನ್ ಬರ್ರಿ.
ಕ್ಯಾಬೇಜ ನಾ ಕಡ್ದ್ ಬಿಡಂಕಿ ಅದ್ ಬಂದ್ಗಿಂದ್ರ ಮತ್ತ
ಏ ನಾ ಕರಿತೀನಿ ತೋರಿ, ನೀವು ಹೇಳು ಮತ್ತೆ.
ಏನ್ ಇದು ಎಲ್ಲಾ ಹುಳ್ಳಿ ಚಲೋ ಐತ್ಲ ಮತ್ ನಂದ.
ಚಲೋ ಐತಿ ನಿಮ್ದ ಇದು?
ಹಾ ನಂದ ನೋಡಿದ್ವು ಹೆಂಗ್ ಚಲೋ ಐತ್ಲೋ.
ಏ, ಚಲೋ ಐತಿ ಬಿಡು. ಏ ಲಾಭ ಮಾಡ್ಕೊಂಡ್ರಪ್ಪ ನೀವು.
ಹಾ ಎಲ್ಲಿಲ್ಲ ಇದ ನೋಡ್ದ ಕ್ಯಾಬೇಜ್ ನಂದ.
ಈಗ ನೋಡುನ್ ಬಾಪ ಮಾತು.
ಹಾ ಹಾ ನೋಡೇ ಬುನ್ ಅದನು ಏನ
ಬಾ.
ಅರ್ಜೆಂಟ್ ರೊಕ್ಕ ಬೇಕಾಗಿದ್ವು, ಹಿಂಗಾಗಿ ಕಡ್ಸಾಕ್ ನಿಂತಾನ.
ಹಾ ಹೌದು. ಏನು?
ಹಂಗ ಇಲ್ಲೇ ನಿಂದ್ರ ಹೇಳಿ ಹೋಗಿದ ನೋಡ್ದ ನಮ್ ನೋಡಿ ಚೆಕ್ ಮಾಡ್ರಿ ಹೆಂಗೈತಿ.
ಏ ಇನ್ನೊಂದು ಇನ್ನೊಂದು ವಾರ ಬೇಕು ಸಾಕಾರಿ.
ಇನ್ನೊಂದ್ ವಾರ ಬೇಕು ಆತು ಮತ್ತೆ
ಹಾಂ ರೀ. ಹಂಗಾರೆ ಮತ್ತೆ ಕೆಲಸ ಆಕತಿ ಈಗೆಲ್ಲ ಇಟ್ಟಿದ್ದು ಎಲ್ಲಿ ಹೋತಾವ್ರಿ.
ಆತು.
ಇನ್ನೊಂದು ವಾರ ಬಿಟ್ಟು ಬರ್ತೇನೆ, ಫೋನ್ ಹಚ್ಚಿರಿ.
ಹಾ ಫೋನ್ ಹಚ್ಚಂತು.
ನೀವು ಆಯ್ತು.
ಹಂಗೆ ಚಲೋ ಮಾತು ಏನ ಏನ ಕೆಟ್ಟ ಐತೋ ಮತ್ತ.
ಏ ಚಲೋ ಐತ್ರಿ, ಆದ್ರೆ ಇನ್ನೊಂದು ವಾರ ಅಂದ್ರೆ ದೊಡ್ಡ ಬರ್ತಾವ್ರಿ.
ಹಾ ಹಾ ಇದೇನ್ ಮಳಿ ಬರೋಂಗ ಆತು. ನಾನು ಮನಿ ಹೋಕನಿ ಸಂಜೆ ಆತು, ನೀನು ಊರ್ಗ್ ಹೋಗಂದ್ರ.
ಏ ಆಯ್ತು ಹೊಕ್ಕಂತ
ಹಾ ನಾನು ಮುಕ್ಕೋತೇನೆ ಅಲ್ಲೇ.
ಆಯ್ತು. ನಾವು ಹೊಕ್ಕೋರಿ, ಲೇಟ್ ಆಗತ್ತೆ ಮೊದ್ಲ ಮಾತು ವಾಸನೆ ಆಗತ್ರಿ.
ಹ್ಮ್ ಹಾ ಹೊತ್ತು ಮುಳುಗಾಕತ್ತ
ನೋಡಿ ಟ್ಯಾ ಮಾಡಕ್ ನೋಡಿ ಇಲ್ಲಿ.
ಆತಲ್ಲ ಏಳು ಗಂಟೆ ಓಕೆ ಆತು
ರೊಕ್ಕ ಒಂದ್ ವಾರ ಆಗಿನ ಫೋನ್ ಹಚ್ಚಿರಿ.
ಹಚ್ತಾನೆ. ಇವ್ ನೋಡ್ರಿ ಹಿಂಗ ಅಂದಿನ ಎಲ್ಲಿ ರೊಕ್ಕ ಹುಡುಕುದು ಮಾರ. ನಾಳೆ ಬರ್ತದ ನಾನು ಮುಕ್ಕೋತನ್ ಸರಿ, ನಾಳೆ ನಾಳೆ ನೋಡೋದು ಎಲ್ಲ ಹೋಗೋದು ಏನ್.
ಈಗ ದೇವ್ ಮಾವಣ ಸೂರ್ಯ ನೆತ್ತಿ ಮ್ಯಾಗ ಬಂದು ಇನ್ನೂ ಮಕ್ಕೊಂದಿಯಲ್ಲ ಮಾರಾಯ.
ನೀರ್ ನೀನೇ ಹಚ್ಚಿದ್ ನಾನು ನಿಂದ್ರ ಮಾರ ಮಕ ತಕೊಂಡ.
ತಗೋ ತಕೊಂಬ
ಹಾ ಕುಂದ್ರಿಲ್ಲೇ ಹೋಗೇ ಬಂದಿದ್ ಬೈಲೊಂಗ್ರ ಕತ್ತ
ಹೋಗೋಣ ಮಾರಾಯ. ಕುಂದ್ರ ಮಾರಾಯ.
ನಿಂದ್ರ ಮಾರ ಹೋಗೇ ಬರ್ತಾನೆ ನಿಂದ್ರ ನಾ ಹೋಗೇ ಬರ್ತಾನೆ ಬರ್ತಾನೆ ನಿಂದ್ರ ಅಟೋ ಬಾಳ ತಗೊಂಡ್ ನಿಂದ್ರ ಬಾಳ.
ಎಲ್ಲಿ ಹೋಗೋ ಮಾರಾಯ. ಲಗು ಬಾರ
ಏ ಬರ್ತಾನೆ ಲೌಡ ಬರ್ತಾನೆ.
ಬಾ ಹಂಗಾತ್ರ. ಪಂಚಮಿಗೆ ಬಂದಾಕಿ ಹುಡುಗಿ ನೆನಪಿಗೆ ಬರಲಿಲ್ಲ.
ಹಾಡ್ ಫುಲ್ ಜೋರ್ ನಡ್ದಾವಲ್ಲ ಮಾರ.
ಬಿಡ ಮರೆ, ಖಾಲಿ ಜಾಗ ಹಾಡ್ದಂತು.
ಹಾ ಬಂದಾಳು ಈಗ, ಅದಕ್ಕ ಇನ್ನೇನ ಬರತ್ತಾಳ. ಏನ್ ಮುದುಕರಾಗ್ಯಾರ ಇನ್ನಾರ ಬಿಡ್ರಿ.
ಇಲ್ಲ ಬಿಡ ಮರೆಯ.
ಹಂಗ ಏನ್ ಅವ್ರ ಸಾಲಗಾರ ಬರ್ತನ ಅಂದಾರ, ಮತ್ ಹೆಂಗ್ ಏನ್ ಮಾಡೋದ್ ನೋಡು.
ಮತ್ ಕ್ಯಾಬೇಜ್ ಕೊಡ್ತೇನೆ ಅಂದಿದ್ದಲ್ಲ.
ಕ್ಯಾಬೇಜ್ ಬಂದ್ ಇನ್ನ ಒಂದ್ ವಾರ ಹೊಕ್ಕತ್ ಅಂತ ಹೇಳಿ ನಾನು ಏನ್ ಮಾಡುದು?
ಒಗ್ಗೋ ಮರೆ, ನೀ ಏನ್ ಕೊಡ್ತಿ ನೋಡೋರಿಗೆ.
ಅಂದ ಬರ್ತಾನ ಅಂದಾರು, ಏನ್ ಮಾಡೋದು ಅನ್ನೋದು ಗೊತ್ತಾವತ್ತಿ.
ಬಂದ್ರ ಬರ್ಬೇಕು ನೋಡು.
ಬಂದ ಬಿಟ್ಟು ನೋಡುದು ಏನ್ ಮಾಡು ಅದ.
ಏನ್ ನೆನದಲ್ಲಿ ಮನೆದೇವ್ರು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬರ್ರಿ ಕುಂದ್ರ ಬರ್ರಿ, ಕುಂದ್ರ ಬರ್ರಿ ಕುಂದ್ರ ಬರ್ರಿ.
ಚಾ ಚಾ ಅಂತನರಿ.
ಚಾ ಚಾ ನೀವು
ಏ ಎಡ್ಡಾಡ ನೀವು ಇದನ್ನ ಮಾಡಕ್ ಸ್ಟಾರ್ಟ್ ಮಾಡ್ರಲ್ಲ ಸರ್.
ನಮ್ ಡ್ಯೂಟಿನ ಅಲ್ಲಿ
ಡ್ಯೂಟಿನೇ ಇದೆ ಅಲ್ರಿ.
ಏ ಕ್ಯಾಟ್
ಕಡ್ರಿ ಪಟ್ಟ ತುಂಬ ರೊಕ್ಕ ಪಟ್ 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 ಪೇ ಮಾಡ್ರಿ ನಡ್ರಿ ನಾವು.
ಎಷ್ಟು ಬಡ ಪೇಮೆಂಟ್ ಸರ್ ಏನ್ರಿ?
ಎಲ್ಲ ರೊಕ್ಕ
ಏನು ಇದು ಮಾಡತ್ತಾರ
ಏನ್ ಹಾಕೊಂಡ್ ಮಾಡ್ತೀರಿ? ಪಟ್ ಪಟ್ಟ ತುಂಬ ರೊಕ್ಕ.
ಸರ್, ಕ್ಯಾಬೇಜ್ ಹೋಗ್ಯಾಡ್ರಿ ನಮ್ದು.
ಕ್ಯಾಬೇಜ್ ಇಲ್ಲ
ನಮ್ಗೆ ಬರಾರಿಗೆ ಏನೇನು ಕಿಮ್ಮತ್ತ ಇಲ್ಲ ಅಂತ ತಿಳಿದ್ರನ್ರಿ ನೀವು?
ಮಾಡ್ರಿ ಬಾಗುಲ ಮನಿ ಹೊಲ ಪೇ ಪೇ ಸಾಲ ಬೈ ಕೊನಾಕನ
ಹಿಂದ ಮಾತಾಡ್ದಲ್ರಿ ಅದ. ಮುಂದ್ ಬರ್ರಿ, ಮುಂದ್ ಬರ್ರಿ.
ನೀರೇನಾಯ್ತವ್ರಿ ನಿಮ್ದು ಶಾಂತಿ.
ನಿಮ್ದು ಏನು ಬರೇ ಇದನ್ನ ಮಾಡತ್ತೀರಿ ನೀವು.
ಕ್ಯಾಬೇಜ್ ಹೋಗಿಲ್ಲ ನೋಡಪ್ಪ ನಮ್ದು ಇಷ್ಟ.
ಕ್ಯಾಬೇಜ್ ಮೆಷಿನ್ ಆಗಿ ಹೋಯ್ತು.
ಹಂಗಲ್ರಿ, ಮಳೇನೂ ಇಲ್ಲ ಬೆಳೆನೂ ಇಲ್ಲ, ಕೋಳ ಎಲ್ಲಿ ಕೊಡುದು ಹೇಳ್ರಿ ನಾ ನಿಮ್ಗ?
ಏನ್ ಹೋಗಿಲ್ರಿ. ಅಲ್ಲಿ ರೊಕ್ಕ ಕೊಡುದ್ರಿ ಸರ ನಿಮಗ್ ನಾವ.
ಮತ್ತೆ ನಾವ್ ಹೆಂಗ ಅಲ್ಲಿ ಕೊಡುದ್ರಿ? ನಮ್ಗೆ ಕೇಳ್ತಾರ ಅವ್ರ ಮ್ಯಾಲಿನ ಆಫೀಸ್ಗಳು.
ಅದು ಏನೋ ಅಂತಾರಲ್ರಿ, ಕೊಡುವಾಗ ನಕ್ಕೊಂತ ತಗೋತಾರ್ರಿ,
ಒಂದ್ ತಡ್ಕೋಬೇಕು ನೀವ್ರಿ.
ಹ್ಮ್ ಮಾಡ್ಕೊಂತ ತುಂಬ್ತಾರಂತ.
ಹೊಳ್ ತುಂಬುವಾಗ ಹಾ
ರೈತರು ಕೂಡ ನಿಮ್ಗೆ ಗೊತ್ತಿಲ್ರಿ, ನೀವು ನಾವ್ ತಗೋವಾಗ ಹಂಗ ಇರ್ತಾರ, ಕೊಡುವಾಗ ಹಂಗ ಇರ್ತಾವ್ರಿ.
ಅದು ಮಾತ್ರ ತುಂಬಬೇಕ್ರಿ ನೀವು, ನಾ ತುಂಬ್ಕೊಂಡ್ ಹೋಗಾಗ.
ತುಂಬ ಬೇಕಾರ, ಯಾಕಂದ್ರ ನಮಗೂ ಪ್ರೆಷರ್ ಇರ್ತೈತಿ. ಮ್ಯಾಲಿನ ಯಾರ ಕಳ್ಸಿರ್ತಾರ, ತುಂಬ ಬೇಕಾರ. ಇವತ್ ಮಾತ್ರ ತುಂಬ ಬೇಕಾರ ನೋಡ್ರಿ ಹಂಗ
ಮಳೆ ಇಲ್ಲ ಬೆಳೆ ಇಲ್ಲ ಹೆಂಗ್ ತುಂಬುದ್ರ ಗದ್ಗಪ್ಪ ಮಾವ ತುಂಬ ಹೆಂಗಾರ ತುಂಬುದ್ರಿ ಅವ.
ಹೌದ್ರಿ, ಮತ್ತ ನಮಗಾರ ಹೆಂಗ್ ತುಂಬುದ್ರಿ?
ನಾವು ನಿಮಗ್ ಮಳೆ ಇಲ್ಲ ಬೆಳೆ ಇಲ್ಲ ನಮಗ ಸಂಬಂಧ ಇಲ್ರಿ.
ಆ ಸಂಬಂಧ ಬೋಲ್ರಿ. ನಮ್ಮ ಮ್ಯಾಲ ಕೇಳ್ತಾರೆ, ನಾವ್ ಹೆಂಗ್ ಮಾಡ್ಸೋರಿ?
ಅದ ನಮಗ ನಮಗ ಇರ್ತದ್ರಿ ಅದು.
ನಾವೇ ನಮ್ಮ ಮನೆಗೆ ಹೋಗ್ತಿಲ್ಲಲ್ರಿ,
ನಮ್ಮ ಅವ್ರ ಹೊಲಸ ಹೊಲಸ ಬೇಗಳ ಬೈತಾರ್ರಿ ನಮಗ್ರಿ ಅವ್ರು.
ನಮ್ಮ ಕೆಲಸ ತೆಗಿತಾರ ಅವ್ರು.
ನಮಗ ನಮ್ಮ ಕೆಲಸದಿಂದ ನಾವು ಹೋಗುದಾಕತ್ರಿ, ನಮಗ್ ಬೇಕಾ ತುಂಬಾರ ಬೇಕ್ರಿ.
ಈ ವಾರ ಏನಾರ ತುಂಬ್ಲಿಕ್ರಿ ನಿಮ್ಮ ಮನಿ ಹೊಲ ಜಪ್ತಿ ಮಾಡ್ಬೇಕಂತ ನೋಡ್ರಿ. ಈಗ ಆತನ್ರಿ ಮತ್ತೆ ಅವ್ರ ಪ್ರೆಷರ್ ಇರ್ತೈತ್ರಿ.
ಹೌದ್ರಿ, ಅದ್ ಮಾತ್ರ ಖರೆ.
ಗದ್ಗಪ್ಪ ಮಾವ, ಸಾವ್ಕಾರ್ಗಳು ಎಷ್ಟೋ ಮುಂದ್ ಹೋರ, ಪ್ರಪಂಚ ಎಷ್ಟೋ ಮುಂದ್ ಹೋಯ್ತಿ. ನಾ ಇನ್ನೂ ರೈತರು ಇನ್ನೂ ಇಲ್ಲೇ ಅದಾವ ನೋಡ್. ಗದ್ಗಪ್ಪ, ಇನ್ನೂ ಏನ್ ಬದಲಾಗಿಲ್ಲ. ಇಂಥ ಬಿಸಿಲಾಗ ಬೆವತ್ತು ದುಡಿದ್ರು ನಾ ಹೆಂಗೋ ಹಂಗದ. ಇನ್ನು ನೀ ಉರ್ಲಕ್ಕ ಪರಿಸ್ಥಿತಿದಾಗ ಬಂದಿ. ಈಗ ಸಿಕ್ ಸಿಕ್ ಬ್ಯಾಗ್ನ್ಯಾಗ ಸಾಲ ತಕೊಂಡ್ ಬೆಲೆಗೆ ಹಾಕಿದ್ವು. ಮಳಿನೂ ಬರತ್, ಏನ್ ಮಾಡತ್ ಏನ್ ಮಾಡುದು ನಾ ಈಗ? ಮಳೆ ಬರೋ ದಾರಿ ನೋಡ್ಕೊಂತ ಕುಂದ್ರದಾಗೈತಿ. ಏನ್ ಮಾಡುದು ನೋಡಪ್ಪ. ಹಂಗ ಮಾಡ್ತೀವಿ ನೋಡಪ್ಪ, ಮತ್ ಕಟ್ಟೋದಕ್ಕ.
ಕುಂದ್ರ ನಿಂದಿಲ್ಲ.
ಅಪ್ಪ ಮಲ್ಲಪ್ಪ ಶಿವಪ್ಪ ಎದಕ್ ಸತ್ರ ಈಗ ಗೊತ್ತಾಗತ್ತ ನಮ್ಗ. ಅವ್ರು ಹಿಂಗ್ ಬೆಳೆ ಬರ್ಲಿಕ್ಕನ ಸತ್ತೋರ ಪರಿಸ್ಥಿತಿ ನೋಡಿ ಅರ್ಥ ಮಾಡ್ಕೋಬೇಕಿತ್ತು. ರೈತರು ಬ್ಯಾಕ್ ಮ್ಯಾಕ್ ಸಾಲ ತಕೊಂಡ್ ನೇನ್ ಹಾಕೋದಾಗತೈತಿ.
ಹಾ
ಏನ್ ಮಾಡುದ್ ಬಿಡಪ್ಪ, ಒಂದೊಂದ್ ಲಕ್ಷ ಎರಡ್ ಎರಡ್ ಲಕ್ಷ ರೂಪಾಯಿ ಮಾಡಿದವ್ರ ಮನಿಗೆ ದಿನಾ ಬರ್ತೀರಿ. ಎರಡ್ ಎರಡ ಮೂರ್ ಮೂರ್ ಕೋಟಿ ಇದನ್ ಸಾಲ ಮಾಡಿ ಊರ್ ಬಿಟ್ಟು ಹೋದವ್ರ ಮನಿಗೆ ಇನ್ನೋರ್ಗೆ ಹೋಗ್ಯಾರ ನೀವು, ಇನ್ನೋರ್ಗು ನೆನಪ. ಕಂಪ್ನ್ಯಾಗ ಒಂದೊಂದ್ ವಸ್ತು ತಯಾರಾರವಕ್ಕ ಬೆಲೆ ಕಟ್ತಾರ.
ಯಾರು
ಇಲ್ಲಿ ಟಮಾಟೆ ಅಂತೂ ಎಟ್ ಬೆಳಿತಾವ ನಾವ್, ಅದಕ್ ಒಂದಾರ ದಿವ್ಸ ಬೆಲೆ ಕಟ್ಟೀರಿ?
ಕಟ್ಟಲಿ.
ಈಗ ತುಂಬುತ್ತಿರಲ್ಲ ಅಷ್ಟೇ ಹೇಳ್ರಿ.
ಮಾತ್ರ ಹೇಳ್ರಿ ನಮಗ್.
ನಾ ತುಂಬೋದಿಲ್ರಿ ಈಗ.
ಈಗ ಈಗ ಸದ್ಯ ಸದ್ಯ ಮಟ್ಟಿಗೆ ತುಂಬಲ್ ನೋಡ್ರಿ.
ತುಂಬುದಿಲ್ರಿ. ನಾಳೆ ದೊಡ್ಡ ಸಾಹೇಬ್ ಕರ್ಕೊಂಬಂದ ಜಪ್ತಿ ಮಾಡ್ಕೊಂಡು ಬಾಪ ಮನಿ ಹೊಲ.
ಏ ಇನ್ನೊಂದ್ ಮಾತ್ ಹೇಳ್ತಾರ ಸಾರ, ದೇಶಕ್ಕ ಸೈನಿಕ ರೇಟ್ ಮುಖ್ಯ, ಆಟ ದೇಶಕ್ಕ ರೈತರು ಮುಖ್ಯ. ಇದೊಂದ್ ತಲೆಯಾಗ ಇಟ್ಕೊನಿ.
ಏ ಬರಬ್ಬರ್ ಬರಬ್ಬರ್ರಿ.
ನಾವ್ ಸರ್ ಆಗ ಬಾಳ ಹೈರಾಡ್ತಿದ್ರಲ್ಲ, ಈಗ ಯಾಕ್ ನಿಂತಾರ?
ಅವ Tegyal hudagaru ಕಾಮಿಡಿ ಮಾಡ್ತಾರಲ್ಲ, ಏನ್ ಮೂವತ್ತು ಕಾಲ ತಗೊಂಡ ಅದಕ್ಕೆ ಹಾಡಾಡತ್ತಿದ್ದ ಟೊಮೆಟೊ ಅದಕ್ಕೆ ಮೂವತ್ತಲ ಕಪ್ ನಿಂತಾನ.
ಹಾ ಹೌದಾ? ನೋಡಿದ್ರಿ ಹೆಂಗ್ ನಿಂತಾರ ನೀನು?
ಸರ ಸಬ್ಸ್ಕ್ರೈಬ್ ಮಾಡಿ ಆ ಎಲ್ಲ ಸಬ್ಸ್ಕ್ರೈಬ್
ಮಾಡಿ ಓಪ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಹೊಡ್ರಿ.
ಗಂಟೆ ನೋಡಿ, ಈಗ ಹಾರ್ಯಾಡಕತ್ತ ನೋಡ್ರಿ.